ಇವತ್ತು ನಾನು ರುಚಿಕರವಾಗಿರುವಂತಹ ಒಂದು ತಿಂಡಿಯ ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ. ಬೆಳಗಿನ ತಿಂಡಿಗೆ ಸಾಮಾನ್ಯವಾಗಿ ದೋಸೆ, ಇಡ್ಲಿ ಎಷ್ಟು ಚೆನ್ನಾಗಿರುತ್ತೋ ಹಾಗೆ ಅವಲಕ್ಕಿ ಉಪ್ಪಿಟ್ಟು ಸಹ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಅವಲಕ್ಕಿಯಲ್ಲಿ ಹಲವಾರು ವಿಧಾನಗಳನ್ನು ನಾವು ಈಗಾಗಲೇ ನೋಡಿದ್ದೇವೆ. ಇದು ನಾನು ಕೆಂಪು ಅವಲಕ್ಕಿಯನ್ನು ಯೂಸ್ ಮಾಡಿ ಮಾಡಿರುವಂತಹ ಅವಲಕ್ಕಿ ಬಾತ್ ಅಥವಾ ಅವಲಕ್ಕಿ ಒಗ್ಗರಣೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಇಲ್ಲಿ ನೋಡಿ, ನಾನು ಕೆಂಪು ಅವಲಕ್ಕಿ ತೊಗೊಂಡಿದ್ದೇನೆ. ರುಚಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ, ಕಿರಾಣಿ ಅಂಗಡಿಗಳಲ್ಲಿ ಲಭ್ಯ ಇದೆ. ಖಂಡಿತ ಸಿಕ್ಕಿದ್ರೆ ತಗೊಂಡು ಈ ರೆಸಿಪಿಯನ್ನು ಮಾಡಿ ನೋಡಿ. 2 ಕಪ್ಪಿನಷ್ಟು ಕೆಂಪು ಅವಲಕ್ಕಿಯನ್ನು ತೊಗೊಂಡಿದ್ದೇನೆ. ಇದನ್ನು 2 ಸಲ ಚೆನ್ನಾಗಿ ನೀರಿನಲ್ಲಿ ತೊಳೆದು ನಾವು ನೆನೆಸಿಟ್ಕೋಬೇಕು. ಎಲ್ಲ ಅವಲಕ್ಕಿಯನ್ನು ನಾವು ಯಾವ ರೀತಿ ಯೂಸ್ ಮಾಡ್ತೀವೋ ಅದೇ ರೀತಿ ಮಾಡಿದರೆ ಆಯಿತು. ಆದರೆ ಇದು ಸ್ವಲ್ಪ ರುಚಿಯಲ್ಲಿ ವಿಭಿನ್ನವಾಗಿರುತ್ತೆ, ಸ್ವಲ್ಪ ಸಿಹಿ ಅಂಶ ಇರುತ್ತೆ ಅಂತ ನಂಗನ್ಸುತ್ತೆ. ನೀವು ಟ್ರೈ ಮಾಡಿ ನೋಡ್ಬೋದು. ನೋಡಿ, ಚೆನ್ನಾಗಿ ತೊಳೆದಿದ್ದೀನಿ. ಚೂರೇ ಚೂರು ನೀರನ್ನು ಇಟ್ಬಿಟ್ಟು ಇದನ್ನು ನೆನೆಸ್ಕೋಬೇಕು. ತುಂಬ ನೀರನ್ನೆಲ್ಲ ಹಾಕಿ ಅವಲಕ್ಕಿಯನ್ನು ನೆನೆಸಬಾರ್ದು, ಇಷ್ಟೇ ನೀರು ಸಾಕಾಗತ್ತೆ. ಈಗ ಇದಕ್ಕೊಂದು ಮಸಾಲೆ ಮಾಡ್ಕೊಳ್ಳೋಣ. ಅದಕ್ಕೊಂದು 3/4 ಕಪ್ಪು ಅಥವಾ 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿ, ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಒಂದು ಅರ್ಧ ಇಂಚಿನಷ್ಟು ಶುಂಠಿಯನ್ನು ಹಾಕ್ಕೊಂಡು ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೂರೇ ಚೂರು ನೀರನ್ನು ಹಾಕ್ಕೊಂಡು ಈ ಮಸಾಲೆಯನ್ನು ನುಣ್ಣಗೆ ಹರ್ಕೊಂಡು ಬರಬೇಕು. ಈ ಅವಲಕ್ಕಿಗೆ ಯಾವಾಗೂ ಈರುಳ್ಳಿ ಬೆಳ್ಳುಳ್ಳಿ ಅಷ್ಟು ಸೂಟ್ ಆಗೋದಿಲ್ಲ. ನಿಮ್ಗೆ ಇಷ್ಟ ಆಗತ್ತೆ ಅಂತಂದರೆ ಬೇಕಿದ್ರೆ ಬೆಳ್ಳುಳ್ಳಿ ಹಾಕ್ಕೋಬೋದು. ಆದರೆ ಅವಲಕ್ಕಿಗೆ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೇ ಮಾಡಿದ್ರೇ ಚೆನ್ನಾಗಾಗತ್ತೆ ಅಂತ ನನಗನ್ಸುತ್ತೆ. ನೋಡಿ, ಮಸಾಲೆಯನ್ನು ನುಣ್ಣಗೆ ಅರ್ದು ಆಯಿತು. ಈ ಕಡೆ ನಾನು ನೆನೆಸಿಟ್ಟಂತಹ ಅವಲಕ್ಕಿ ಸಹ ಚೆನ್ನಾಗಿ ನೆಂದಿದೆ, ಮೆದುವಾಗಿದೆ. ಮುಟ್ಟು ನೋಡಿದ್ರೆ ಗೊತ್ತಾಗತ್ತಲ್ಲ, ಮೆದುವಾಗಿದೆ, ಹುಡಿ ಹುಡಿಯಾಗಿದೆ, ನೀರಿನ ಅಂಶ ಚೂರು ಇಲ್ಲ. ಈ ಅವಲಕ್ಕಿ ಒಂದು 15 ನಿಮಿಷ ನೆನೆಸ್ಕೊಂಡ್ರೆ ಸಾಕು, ಚೆನ್ನಾಗಿ ನೆನೆಯುತ್ತೆ. ಈಗ ಒಂದು ದಪ್ಪ ತಳದ ಬಾಣಲೆಗೆ ನಾನು ಒಂದು 2 ದೊಡ್ಡ ಚಮಚದಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗತ್ತೆ ಯಾವಾಗಲೂ ಅವಲಕ್ಕಿ ಒಗ್ಗರಣೆಗೆ, ಇಲ್ಲಾಂದರೆ ಎಣ್ಣೆ ಕಡಿಮೆ ಹಾಕ್ಬಿಟ್ರೆ ತುಂಬ ಹುಡಿ ಹುಡಿ ಅಂತ ಅನಿಸುತ್ತೆ. ತೆಂಗಿನೆಣ್ಣೆ ಬದಲಾಗಿ ನೀವು ಇಲ್ಲಿ ಯಾವುದೇ ಎಣ್ಣೆ ಸಹ ಹಾಕ್ಕೋಬೋದು. ಒಂದು 2 ಚಮಚದಷ್ಟು ಶೇಂಗಾ ಬೀಜ, ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಶೇಂಗಾದ ಬದಲಾಗಿ ನೀವು ಕಡಲೆಬೇಳೆ ಬೇಕಾದ್ರೂ ಹಾಕ್ಕೊಳ್ಬೋದು. ಒಳ್ಳೆ ಪರಿಮಳದ ಗಟ್ಟಿ ಇಂಗನ್ನು ಹಾಕ್ತಾ ಇದ್ದೇನೆ. ಇಂಗಿನ ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಮಾಡೋಂಥ ತಿಂಡಿನೇ ಸ್ವಲ್ಪ ಭಿನ್ನವಾಗಿ ಮಾಡಿದ್ರೆ ರುಚಿ ಸಹ ಚೆನ್ನಾಗಿರುತ್ತೆ. ಇದು ಮಕ್ಕಳ ಲಂಚ್ ಬಾಕ್ಸಿಗೆ, ಬೆಳಗಿನ ಗಡಿಬಿಡಿಗೆ ತುಂಬ ಬೇಗ ಆಗುವಂತಹ ತಿಂಡಿ. ಇಲ್ಲಿ ನಾನು ಒಂದು ಹೆಚ್ಚಿರುವಂತಹ ದೊಣ್ಣೆಮೆಣಸಿನ್ಕಾಯಿಯನ್ನು ಹಾಕ್ತಾ ಇದ್ದೀನಿ, ಕ್ಯಾಪ್ಸಿಕಮ್ ಅಥವಾ ದೊಣ್ಣೆಮೆಣಸಿನ್ಕಾಯಿ. ಇಲ್ಲಿ ನಿಮ್ಮ ಇಷ್ಟದ ಯಾವುದೇ ತರಕಾರಿಗಳನ್ನು ನೀವು ಹಾಕ್ಕೊಳ್ಬೋದು. ಒಗ್ಗರಣೆಯಲ್ಲಿ ಬೇಗ ಬೇಯುವಂಥ ತರಕಾರಿಯನ್ನು ಹಾಕ್ಕೊಂಡ್ರೆ ಒಳ್ಳೆಯದು. ಕ್ಯಾಪ್ಸಿಕಮ್ ಸ್ವಲ್ಪ ಮೆದು ಆದಮೇಲೆ ರುಬ್ಬಿದಂತಹ ಮಸಾಲೆಯನ್ನು ಹಾಕಿಬಿಟ್ಟು ಹಸಿ ವಾಸನೆ ಹೋಗೋ ತನಕ ಅದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಬೇಕು. ಅಲ್ಲಿ ತನಕ ಇದನ್ನು ಹುರ್ಕೊಳ್ಳಿ, ಯಾಕೆಂದರೆ ನಾವು ಹಸಿದಾಗೆ ಮಾಡಿರೋದ್ರಿಂದ. ಮತ್ತು ಇದನ್ನು ನೀರನ್ನು ಹಾಕಿ ತುಂಬ ತೆಳು ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಗಟ್ಟಿಯಾಗೇ ಇರಲಿ. ಈ ಕಡೆ ನಾವು ನೆನೆಸಿಟ್ಟಂತಹ ಅವಲಕ್ಕಿ ಸಹ ಚೆನ್ನಾಗಿ ನೆಂದಿದೆ. ಒಗ್ಗರಣೆಗೆ ಕ್ಯಾಪ್ಸಿಕಮ್ ಬೆಂದ ಮೇಲೆ ಮಸಾಲೆ ಹಾಕಿದ ನಂತರ ನೆನೆಸಿದಂತಹ ಅವಲಕ್ಕಿಯನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಹೆಚ್ಚಿದಂತಹ ಒಂದು ಟೊಮ್ಯಾಟೊ ಹೋಳುಗಳನ್ನು ಹಾಕ್ತಾ ಇದ್ದೇನೆ. ನಾನು ಟೊಮ್ಯಾಟೊ ಹೋಳನ್ನು ಒಗ್ಗರಣೆಗೆ ಹಾಕಿ ಮೆದು ಮಾಡ್ಕೊಂಡಿಲ್ಲ, ತುಂಬ ಮೆದುವಾಗತ್ತೆ ಅಂತ, ಸ್ವಲ್ಪ ಗಟ್ಟಿಯಾಗಿ ಇರಲಿ ಅಂತ ಕಡೆಯಲ್ಲಿ ಟೊಮೆಟೊ ಹೋಳುಗಳನ್ನು ಹಾಕಿದ್ದೇನೆ. ನೀವು ಬೇಕಾದರೆ ಕ್ಯಾಪ್ಸಿಕಮ್ ಒಟ್ಟಿಗೆ ಟೊಮೆಟೊವನ್ನು ಹಾಕ್ಕೊಳ್ಬೋದು. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು 2-3 ನಿಮಿಷ ಒಗ್ಗರಣೆಯಲ್ಲಿ ಅದನ್ನು ಬೇಯೋದಕ್ಕೆ ಬಿಟ್ಟರೆ ಮೆದುವಾಗಿ ಉದುರುದುರಾಗಿ ಕೆಂಪು ಅವಲಕ್ಕಿ ಒಗ್ಗರಣೆ ಅಥವಾ ಕೆಂಪು ಅವಲಕ್ಕಿ ಬಾತ್ ಅಂತಲೂ ಹೇಳ್ಬೋದು, ತಯಾರಾಗತ್ತೆ. ನೋಡಿದ್ರಲ್ಲ ಎಷ್ಟು ರುಚಿಯಾಗಿದೆ ಅಂತ. ಖಂಡಿತ ಮಾಡೋದು ಸಹ ತುಂಬಾ ಸುಲಭ ಇದೆ, ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಅವಲಕ್ಕಿಯನ್ನು ತಂದು ಈ ರೆಸಿಪಿಯನ್ನು ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.